ನಾನು ಯಾವಾಗ್ಲೂ ಈ ಮಾರ್ಗದಲ್ಲಿ ಬರ್ದೆ ಬಹಳ ದಿವಸ ಆಯ್ತು.
ಹಾ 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 ಹಾ.
ಇದುವರೆಗೂ ಇಂಥ ಚಂದದ ಹೆಣ್ಣನ್ನು ನಾನು ನೋಡ್ಲೇ ಇಲ್ಲ.
ನೀ ಹಿಂದಿಂದ ಹೇಳುದಲ್ಲ,
ಹಿಂದುಗಡೆಯಿಂದ ಎಂತ ಸುಂದರ ಮಾರ್ರೆ.
ಯಪ್ಪೇ.
ಯಾವುದು? ಅಯ್ಯೋ ಅಲ್ಲಿ ನೋಡಿ, ಆ ಸೊಂಟ ತಿರ್ಸೋದು ನೋಡಿ ಮಾರ್ರೆ, ಬಹಳ ಚಂದ ಬಹಳ ಚಂದ.
ಹ್ಮ್ ಹ್ಮ್ ಹ್ಮ್
ಅದು ಎಂತ ಒಂದು ಕೀಲು ಉದಿ ಐತಕ್ಕಂತ.
ಹೌದು, ಹೋಯ್ ಗಟ್ಟಿ ಮಾಡಿ ಬೇಗ.
ಯಾವ್ದು?
ಕೀಲು.
ಇನ್ನು ಪೆರಡೂರಿಗೆ ಹೋಯ್ಕ ರಥದ್ದೇ ಹಾಕಿದಕ್ಕೆ.
ಹಾ
ಆದ್ರೂ ಹೋಯ್ ಎದುರುಗಡೆಯಿಂದ ಹೋಗಿ ಮಾತಾಡ್ಸಿದ್ರಿ ಹೇಗೆ?
ಹ್ಮ್ ಎದುರುಗಡೆ ಹಾಪದ್ ಬೇಡ, ತಿರ್ಗು ಕೇಳು.
ಹಾಗಂತ್ರ ಎಲ್ಲಿಯಾದ್ರೂ ತಿರುಗಿ ನಮ್ ಬುಡಿಗೆ ಹಾಕ್ರೆ ಹಾಗಾಗುದಿಲ್ಲಲ್ಲ.
ಹಾ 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 ಏನಿಲ್ಲ, ಒಳ್ಳೆ ಹುಡುಗಿ,
ಹೇ ಇವಳೇ, ಇದೆಂತ ಮಾರ್ರೆ ಇದು?
ಒಳ್ಳೆ ಹೊಂದಾಣಿಕೆ ಆತ.
ಇದು ಸುಳ್ಳಲ್ಲ, ಇದು ಪೆರಡೂರಿದ್ದ ಮುಂದೆ ಕೀಲ್ ಕುದ್ರಿ ಹೊತ್ತಲ್ಲ, ಅದೇ ಇದು.
ಹಾ ಹಾ ಹ್ಮ್
ಇದು ಮಾತಾಡುದಿಲ್ಲ, ಕಿವಿ ಕೇಳುವುದಿಲ್ವಾ?
ಒಂದು ಕೂವಾಕ್.
ಓಯ್ ಹಾ,
ಏನಾ
ಹಾ
ಸ್ವಲ್ಪ ನಿಮ್ಮ ಮುಖಾರವಿಂದವನ್ನು ತೋರಿಸಬಹುದೇ?
ಮುಖ ನೋಡ್ಬೇಕಾ ನೀನು?
ಹೌದೌದು.
ಯಪ್. ಹಾ
ಎಂತಾಯ್ತಾ?
ಮೇಕೆ ಕಟ್ಟು ನಂದಿ ಹಾಲಾಡಿ ಮರುಚಿಕ್ಕು ದೊಡ್ಡ ಚಿಕ್ಕು ಬೊಬ್ಬರಿ ಅಬ್ಬ ಇದೆಂತ ಮರ್ರಿ ಇದು?
ಹಾ ಹಾ,
ಹ್ಮ್ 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 ಹ್ಮ್
ಉಮಲ್ತಿ ಅಂತ ಮರ್ರಿ ಇದು.
ಉಮ್ಮಲ್ತಿಯ
ನಿಮ್ ಹಿಂದ್ಗಡೆ ಸುಂದರ ಅಲ್ಲ ಮರ್ರೆ, ಎಬ್ಬಿಯ ಈ ಕೊಬ್ಬಣಿ ಇತ್ತ ಒಂಚು ಮುಟ್ಟಿ ಮರ್ರೆ.
ಉಮಲ್ತಿ ತನ್ನ. ಹಾ ಹಾ ಈಗ
ಅಯ್ಯ ಅಬ್ಬಿ,
ಹ್ಮ್
ನಿನಗೆ ರೋಗ ಉಂಟಾ?
ಬೆಲ್ ಬೆಲ್ಲ ನೀರ್ ಬೇಕತ್ತ, ಬೆಲ್ಲ ನೀರ್ ಬೇಕತ್ತ.
ನಾಳೆ ನಮ್ಮನೆ ಅಜ್ಜಿ ಕೊತ್ತಿಗಾಸಿ ನೀರು ಕೊಡು ಕೆಳಕೀಗ. ಹಾ, ಬೆಲ್ಲ ನೀರೆಲ್ಲ ಮರಿ ಇದೆ ಅಂತ ಮರ್ರಿ. ಅದ್ರ ಮರ್ರೆ
ಏಯ್
ಹ್ಮ್
ಆಭರಣ ಎಲ್ಲ ಹಾಕೊಂಡಿತ್ತು ಮರ್ರೆ.
ಹೌದು, ದೊಡ್ಡ ಮನೆ ಹೆಣ್ಣು.
ಏಯ್, ಕಿರದ್ಯಾಕ ಅಲ್ಲ, ಕರದ್ಯಾಕ ಅಲ್ಲ, ಕರದ್ಯಾಕಂತ.
ಆಯ್ತು, ಎಂತ ಮಾತಾಡ್ತೀರಿ ನೀವು? ಹಾಗಲ್ಲ, ನಾನು ಯಾವಾಗ್ಲೂ ಈ ಮಾರ್ಗದಲ್ಲಿ ಸಂಚರಿಸುವವ.
ಹ್ಮ್ ಹಾ
ನಿಮ್ಮನ್ನು ಇದುವರೆಗೆ ನಾನು ನೋಡ್ಲಿಲ್ಲ, ಹಾಗಾಗಿ ಕೇಳಿದ್ದು.
ಹ್ಮ್ ಹಾ,
ನೀವು ಹೆಣ್ಣು ಹೌದಾ? ಅಲ್ಲ, ಅಂದ್ರೆ ನನಗೆ ಇತ್ತೀಚೆಗೆ
ಈ ಕೈ ಹಾಕಿದ್ರೆ ಏನಾದ್ರು ಸಿಕ್ಕಿದ್ರೆ ರುಂಡ ಹಾರಿಸ್ತಿದ್ದೆ.
ಹಾ ಎಪ್ಪೆ ಬೇಡ ಮರ್ರೆ, ಹಾಗಲ್ಲ.
ಹಾ
ನಾನು ಮಾರ್ಗದಲ್ಲೆಲ್ಲ ಕೆಲವರೆಲ್ಲ ಇರ್ತಾರೆ, ಹೇ ಕೊಡು ಹ ಅಂದ್ರು ಅಂದ್ರೆ ಯಾರು ಹೆಣ್ಣು ಯಾರು ಗಂಡು ಅನ್ನೋದು ಗೊತ್ತಾಗುದು.
ಹಾ, ಅಯ್ಯೋ ಅದೆಲ್ಲ ಬೇಡ, ಒಳ್ಳೆ ಅಭ್ಯಾಸ ಉಂಟು ಮರಿ ನಿನಗೆ.
ಹಾ, ಹೇ ಸುಳ್ಳಲ್ಲಿ ನೀವು ಹೋದೆಯಾ?
ಅಲ್ಲ, ಎಲ್ಲಿ ಹೋಗ್ತೀಯ ನೀನು?
ಹಾ, ಹಾಗಲ್ಲ ಹೇಳಿದ್ದು ಅಂದ್ರೆ ನಿಮ್ಮ ನೋಡಿದ್ರೆ ಹಾಗ ಅನಿಸುವುದಿಲ್ಲ ಬಿಡಿ.
ಹಾ ಹಾ, ಅಯ್ಯೋ ನಾನು ಸುಂದರವಾಗಿಲ್ವಾ?
ಹೌದು ಸುಂದರ, ಇದು ನಾನು, ನನ್ನ ಹೆಸರು ಸಾಧು ಅಂತ.
ಹ್ಮ್ ಹಾ ಹಾ ಹಾ, ಸಾಧು ಸಾಧು.
ಹೌದೌದು, ಬರೀ ಹೆಸರಲ್ಲ, ಸಾಗರದ ಸಾಧು ಅಂತ.
ಹಾ ಹಾ, ಅಯ್ಯೋ ಅಲ್ಲ, ನೀ ಸಾಗರದ ಸಾಧು ಆದೀತು ಮರಯ್ಯ.
ಹಾ, ಏನು ರೋಗ ಅಲ್ಲ, ಅದು ಸಾಗರದ ಸಾಧು ಶೈಲಿ.
ಇದೇನಿದು, ಏನಾದ್ರೂ ರೋಗ ಉಂಟಾ? ಹಾ, ನವನವೀನ ಶೈಲಿ ನನ್ನ ಹಾಗೆ.
ಹೌದು, ನಿಮ್ಮಿಬ್ರಿಗೆ ಒಳ್ಳೆ ಹೊಂದಾಣಿಕೆ ಆಗ್ತಿ ಈ ವರ್ಷ.
ಹಾ,
ಹೌದಾ?
ಹೌದು.
ಇದು ನುಲಿತ್ತಂದ್ರೆ ತಾಗು ಲಕ್ಷಣ ಉಂಟು.
ಹಾ, ಅದು ನುಲಿತು ನೀನು ಎತ್ತು ಕಾಲ್.
ಹೌದೌದು, ಯಾವಾಗಲೂ ಹೆಣ್ಮಕ್ಳಿಗೆ ಸ್ವಲ್ಪ ಹೊಗಳಬೇಕು,
ಎಂತ?
ಹೌದು.
ಒಂದೆರಡು ಹೊಗಳುತ್ತಿ.
ಹಾ
ಇದು ಇವ್ರೆ, ನಾನು ಯಾರನ್ನ ಆಗಲ್ಲ ವರ್ಣನೆ ಮಾಡ್ಲಿಕ್ಕಿಲ್ಲ, ಆದ್ರೂ ನಿಮ್ಮನ್ನು ನೋಡುವಾಗ ಒಂದ್ ರೀತಿ ವರ್ಣನೆ ಮಾಡಬೇಕಂತ ಮನಸ್ಸು ನನಗೆ ಬಹಳ ಉಂಟು.
ಹಾ, ಅಯ್ಯೋ, ಹಾ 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 ಹಾ,
ಆ ನಿಮ್ಮ ಕಣ್ಣುಗಳನ್ನು ನೋಡ್ತಿರುವಾಗ ಆ ಬನ್ನಾಡಿ ಕೊಜಿಗಂಡು ಅರಳುದು ಹೂ.
ಹ್ಮ್, ಇದೆಂತ ಹೊಗಳುದ ನಿನ್ ತೆಗಳುದನ್ನ?
ಒಂದು ಅಲ್ಲಿ ಅಂತ ಕೆಸರಿನಲ್ಲೂ ಹೋಳುತ್ತಲ್ಲ ಒಂದು ನಿಮ್ಮ ಅದು ಅಲ್ಲ, ನಾನು ನೋಡುವಾಗ ಇದ್ದಿತ್ತದು.
ಕೊಜೆ ಹೊಂಡದಲ್ಲಿ ಹೂಗೆ ಯಾರು ನೆಡುವುದದು ಗಿಡವನ್ನ? ಹೌದಾ?
ಹೌದೌದು.
ಹಾ.
ಆ ನಿಮ್ಮ ಮೂಗು ಅಂದ್ರೆ ಬ್ರಹ್ಮರ ಸಕ್ಕರೆ ಕಾರ್ಖಾನೆ ಹೊಗೆ ಅಂಡಿದ್ದಂಗೆ.
ಹ್ಮ್ ನಿಜವಾಗಿ ಹೇಳ್ತಾ ಇದ್ದೇನೆ, ನೀನನ್ನು ಹೊಗಳುವುದೇ ಅಲ್ಲ.
ಯಾವುದು? ಹಾಗಲ್ಲ, ನಾನು ಹೇಳಿದ್ದೇನೆ ಸಕ್ಕರೆ ಕಾರ್ಖಾನೆ ಹೊಗೆ ಅಂಡಿ.
ಹಾ, ಏನು? ಹೊಗೆಯಂಡಿ
ಸಕ್ಕರೆ ಎನ್ನುವುದು ಸಿಹಿ ಅಲ್ಲವೇ?
ಸಿಹಿ, ಹೌದು.
ಹಾಗಲ್ಲ, ಸಿಹಿ ಹೊರಗೂ ಹೋಗ್ತದ, ನಿಮ್ಮ ಮೂಗಿನಲ್ಲಿ ಬರ್ತದೆ ಅಂತ ಹೇಗಿರ್ಬೋದು?
ಹಾ, ಹೌದಾ?
ಹೌದಲ್ಲ ವರ್ಣನೆ.
ಅಷ್ಟು ಅಂದ ಉಂಟಂತ ನನ್ನ ಮಗು.
ಹೌದೌದು.
ಹಾ.
ಆ ನಿಮ್ಮ ತುಟಿ ಅಂದ್ರೆ ಸೈಬರ್ ಕಟ್ಟಿ ಸಂತ ಇದನ್ನ ಕೊಳತ ತೊಂಡಿಕಾಯಿ ಬಾಗ್ದ ಆಗ್ದಂಗಿತ್ತು.
ಹ್ಮ್ ಹೌದು, ಹುಳ ಒಂದು ಸಿಗ್ಲಿಲ್ಲ ತೊಂಡೆಕಾಯಿ ಒಳಗೆ.
ಯಾವುದು? ಹಾಗಲ್ಲ, ನಿಮ್ಮನ್ನು ಹೊಗಳಿದ್ದು ಬೇಡ, ಇಷ್ಟೇ ಸಾಕು ಕಾಲ ಮಿತಿಯಲ್ಲ ಇದು ಮತ್ತೆಂತಲ್ಲ.
ಹಾ, ಹೊಗಳಿದ್ದು ಕಾಲಮಿತಿಯಲ್ಲ. ಹಾ ಹಾ ಹಾ
ಇದು ನಿಮ್ಮನ್ನು ನೋಡುವಾಗ ನನಗೊಂದು ರೀತಿ ಮನಸ್ಸು ನಿಮ್ಮ ಮೇಲೆ. ನೀವು ಯಾರು ಎನ್ನುವ ವಿಚಾರವನ್ನು ಹೇಳಿದ್ರೆ ಮುಂದಿನ ವಿಚಾರ ನಾನು ಹೇಳ್ತೇನೆ.
ಹಾ ಮುಂದಿನ ವಿಚಾರ ಹೇಳ್ಬೇಕಾ?
ಹೌದು.
ಮಾರ ಸುಂದರ,
ಹಾ,
ಮಾರ ಸುಂದರಾಂಗ ನಿನ್ನ ಓದೆ ನೋಟಕ್ಕೆ ಆದ
ಒಬ್ಬರು ಹೊಂಡೆ ಇತ್ತು.
ಮಾರ ಸುಂದರಾಂಗ ನಿನ್ನ ಓದೆ ನೋಟಕ್ಕೆ ಓದೆ ನೋಟಕ್ಕೆ ವಾರಿಜಾಕ್ಷಿ ನಾಯಿಂದು ಸೋತೆ ತನಿಗೆ.
ನೋಟ. ಅಯ್ಯೋ.
ವಾರಿಜಾಕ್ಷಿ ವಾರಿಜಾಕ್ಷಿ ನಾನಿಂದು ಸೋತೆ ತನಿಯಕ್ಕೆ. ಆ.